ಹೊಸ ವರ್ಷದ ಹೊಸ್ತಿಲಲ್ಲಿ ಡ್ರಗ್ಸ್ ಹಾವಳಿ ಜಾಸ್ತಿ ಆಗ್ತಾನೆ ಇದೆ. ಕೇವಲ ಬೆಂಗಳೂರಿಗಷ್ಟೇ ಸೀಮಿತವಾಗಿಲ್ಲ ಇದು, ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಕಾಲಿಡ್ತಾ ಇದೆ. ಬೆಂಗಳೂರಲ್ಲಿ ನಿರಂತರ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಮಂಡ್ಯದಲ್ಲೂ ಕೂಡ ಈ ಡ್ರಗ್ಸ್ ಹಾವಳಿ ಕಾಲಿಟ್ಟಿದೆ. ಡ್ರಗ್ಸ್ ಮಾಫಿಯಾ ಕಾರ್ಯಾಚರಿಸ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಮಂಡ್ಯ ಡ್ರಗ್ಸ್ ಜಾಲದ ಕುರಿತ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನು Suvarna News ಬ್ರೇಕ್ ಮಾಡ್ತಾ ಇದೆ. ಮಾದಕ ವ್ಯಸನಿಗಳ ಅಡ್ಡೆಯಾಗಿದೆಯಾ ಮಂಡ್ಯ ಕಾಲೇಜು ಅನ್ನುವಂಥ ಪ್ರಶ್ನೆ. ಮಾದಕ ವಸ್ತುಗಳ ನಶೆಗೆ ಬಿದ್ದಿದ್ದಾರಾ ವಿದ್ಯಾರ್ಥಿಗಳು ಅನ್ನೋ ಆತಂಕವೂ ಕೂಡ ಮೂಡ್ತಾ ಇದೆ. ರಾಶಿ ರಾಶಿ ಸಿರಿಂಜ್ಗಳು, ಮದ್ಯದ ಬಾಟಲ್ಗಳು, ಸಿಗರೇಟ್ಗಳು ಮಂಡ್ಯ ವಿವಿಯ ಒಳಾಂಗಣ ಕ್ರೀಡಾಂಗಣದಲ್ಲಿ ಪತ್ತೆಯಾಗಿದೆ. ವ್ಯಸನಿಗಳ ಅಡ್ಡೆ ಆಯ್ತಾ? ಡ್ರಗ್ಸ್ ತೆಗೆದುಕೊಳ್ತಾ ಇದ್ದಾರಾ ಅಲ್ಲಿದ್ದಂಥವ್ರು? ಅಲ್ಲಿ ವಿದ್ಯಾರ್ಥಿಗಳು ಡ್ರಗ್ಸ್ನ ದಾಸರಾಗ್ತಿದ್ದಾರಾ? ಈ ಎಲ್ಲ ಆತಂಕ ಮೂಡೋದಕ್ಕೆ ಕಾರಣ ಆಗ್ತಾ ಇದೆ. ನೋಡ್ತಾ ಇದ್ದೀರಿ ದೃಶ್ಯಗಳನ್ನ. ಇಲ್ಲಿ ಸಿಗರೇಟ್ ಇದೆ, ಮದ್ಯದ ಬಾಟಲ್ ಇದೆ. ಅದಕ್ಕಿಂತ ಆತಂಕಕಾರಿ ಅಂತಂದ್ರೆ ಸಿರಿಂಜ್ಗಳಿದಾವೆ. ಸಿರಿಂಜ್ಗಳ ಬಳಕೆ ಸಿಂಥೆಟಿಕ್ ಡ್ರಗ್ಗೋಸ್ಕರ ಆಗಿರೋದಾ ಅನ್ನೋ ಪ್ರಶ್ನೆ ಮೂಡ್ತಾ ಇರೋದಿಲ್ಲಿ. ಸಿರಿಂಜ್ಗಳನ್ನ ಬಳಸಲಾಗ್ತಿದೆ ಅಂತಂದ್ರೆ ಸಿಂಥೆಟಿಕ್ ಡ್ರಗ್ಗಳನ್ನ ಕನ್ಸ್ಯೂಮ್ ಮಾಡುವಂತ ಪ್ರಯತ್ನಗಳಾಗ್ತಿದೆಯಾ? ಈ ಆತಂಕ ಮೂಡ್ತಾ ಇದೆ. ಒಳಾಂಗಣ ಕ್ರೀಡಾಂಗಣದಲ್ಲಿ ವಿದ್ಯಾರ್ಥಿಗಳು ಬಳಸಿರಬಹುದು ಅನ್ನುವಂಥ ಆತಂಕ. ಸೊ ಗ್ರಾಮ ಗ್ರಾಮಕ್ಕೂ ಜಿಲ್ಲೆ ಜಿಲ್ಲೆಗೂ ಕೂಡ ಸಿಂಥೆಟಿಕ್ ಡ್ರಗ್ ಕಾಲಿಡ್ತಿದೆಯಾ ಅನ್ನುವಂಥ ಆತಂಕ ಮೂಡ್ತಾ ಇರೋದು.
ರಾಜ್ಯದಲ್ಲಿ ಡ್ರಗ್ಸ್ ಭೂತ ಬೆಂಬಿಡದೆ ಕಾಡ್ತಾ ಇದೆ. ಇತ್ತೀಚೆಗೆ ಡ್ರಗ್ಸ್ ದಂಧೆಯ ಮೇಲೆ ದಾಳಿ ಕೂಡ ನಡೆದಿತ್ತು. ಇದೀಗ ಸಕ್ಕರೆ ನಾಡು ಮಂಡ್ಯಕ್ಕೂ ಕೂಡ ಡ್ರಗ್ಸ್ ಭೂತ ಕಾಲಿಟ್ಟಿದೆಯಾ, ವಿದ್ಯಾರ್ಥಿಗಳು ಆ ಡ್ರಗ್ಸ್ಗೆ ಬಲಿಯಾಗಿದ್ದಾರಾ ಅನ್ನುವಂತಹ ಅನುಮಾನಗಳು ಕೂಡ ಈಗ ಉಟ್ಕೊಳ್ತಾ ಇರ್ತಕ್ಕಂಥದ್ದು. ಸದ್ಯ ನಾನೀಗ ಮಂಡ್ಯ ವಿಶ್ವವಿದ್ಯಾನಿಲಯದ ಹಿಂಭಾಗದಲ್ಲಿರ್ತಕ್ಕಂಥ ಒಳಾಂಗಣ ಕ್ರೀಡಾಂಗಣದ ಏನೋ ಒಂದು ಕಾಮಗಾರಿ ಹಂತದಲ್ಲಿರ್ತಕ್ಕಂಥ ಕಟ್ಟಡದಲ್ಲಿದ್ದೀನಿ. ಈ ಕಟ್ಟಡದ ಒಳಗಿನ ದೃಶ್ಯಾವಳಿಗಳನ್ನ ನೀವಿಲ್ಲಿ ಆ ಗಮನಿಸ್ಬೋದು. ಎಲ್ಲಿ ನೋಡಿದ್ರು ಕೂಡ ನಮಗೆ ಸಿರಂಜ್ಗಳೇ ನೋಡೋದಕ್ಕೆ ಆ ಸಿಗುತ್ತೆ. ನೀವು ದೃಶ್ಯಗಳನ್ನೇ ನೋಡ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಆ ಸಿರಂಜ್ ಸಿರಂಜ್ಗಳು. ಅಂದ್ರೆ ಈ ಸಿರಂಜ್ಗಳನ್ನ ಗಮನಿಸಿದ್ರೆ ಎಲ್ಲೋ ವಿದ್ಯಾರ್ಥಿಗಳು ಈ ಡ್ರಗ್ಸ್ಗೆ ಆ ಬಲಿಯಾಗಿದ್ದಾರ ಅನ್ನುವಂಥ ಅನುಮಾನಗಳು ಕೂಡ ಆ ಕಾಣ್ತಾ ಹೋಗುತ್ತೆ. ಅಂದ್ರೆ ಈ ರೀತಿಯಾಗಿ ಈ ಸಿರಂಜ್ಗಳು ಇಲ್ಲಿ ಏನು ಈ ಈ ಒಂದು ಆವರಣ ಕಾಣ್ತಾ ಇದೆ, ಒಳಾಂಗಣ ಕ್ರೀಡಾಂಗಣದ ಆ ಕಾಮಗಾರಿ ನಡೀತಾ ಇದೆ. ಆ ಇನ್ನೂ ಕೂಡ ಆ ಕೆಲಸ ಹಂತ ಹಂತವಾಗಿ ನಡೀತಾ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಈ ಜಾಗವನ್ನೇ ಆ ವಿದ್ಯಾರ್ಥಿಗಳು ಅಡ್ಡ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಈಗ ಚರ್ಚೆಗಳು ಕೂಡ ಉಟ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಆ ಕ್ಲಾಸ್ ತರಗತಿ ಏನ್ ನಡೆಯುತ್ತೆ, ಆ ಸಂದರ್ಭದಲ್ಲಿ ಆ ಕ್ಲಾಸ್ಗೆ ಬಂಕನ್ನ ಮಾಡಿ ಇಲ್ಲಿ ಸೇರುವಂತ ಕೆಲವೊಂದು ಕಿಡಿಗೇಡಿ ಆ ವಿದ್ಯಾರ್ಥಿಗಳು ಆ ನಶೆಯ ಆ ಚಟಕ್ಕೆ ಬಲಿಯಾಗಿ ತಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೊಡ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲೂ ಕೂಡ ಆ ಗಮನಿಸ್ಬೋದು, ರಾಶಿ ರಾಶಿ ಆ ಸಿರಂಜ್ಗಳು ಇಲ್ಲಿ ಬಿದ್ದಿದ್ರೆ, ಮತ್ತೊಂದು ಕಡೆ ಆ ಸಿಗರೆಟ್ನ ಪ್ಯಾಕ್ಗಳು, ಆ ತಂಗ ತಂಬಾಕು ಪ್ಯಾಕ್ಗಳು, ಮತ್ತೆ ಮದ್ಯದ ಬಾಟಲಿಗಳು, ಈ ರೀತಿಯಾಗಿ ಎಲ್ಲವೂ ಕೂಡ ರಾಶಿ ರಾಶಿ ಈ ಕೊಠಡಿಯಲ್ಲಿ ಆ ಬಿದ್ದಿರ್ತಕ್ಕಂಥದ್ದು. ಅಂದ್ರೆ ಎಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳು ನಶೆಯ ಚಟಕ್ಕೆ ಬಲಿಯಾಗಿ ತಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೊಳ್ತಾ ಇದೆ ಅನ್ನುವಂಥದ್ದು ಇಲ್ಲಿನ ದೃಶ್ಯಾವಳಿಗಳನ್ನ ನೋಡಿದ್ರೆ ನಮಗೆ ಆ ಸಿಗುವಂಥದ್ದು. ಕ್ಲಾಸ್ಗೆ ಅಟೆಂಡ್ ಮಾಡಿ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನ ಪಡ್ಕೊಂಡು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಅಂತ ಅನ್ಸ್ಕೊಳ್ಬೇಕು. ಆದ್ರೆ ಇಲ್ಲಿ ನಡೀತಾ ಇರ್ತಕ್ಕಂತಹ ಕೆಲಸಗಳೇ ಬೇರೆ. ಕ್ಲಾಸ್ಗೆ ಬಂಕನ್ನ ಮಾಡಿ ಇಲ್ಲಿ ಈ ಜಾಗಕ್ಕೆ ಬಂದು, ಅಂದ್ರೆ ಕಾಮಗಾರಿ ಹಂತದಲ್ಲಿ ಏನು ಕಟ್ಟಡ ಇದೆ, ಈ ಕಟ್ಟಡದ ಒಳಭಾಗಕ್ಕೆ ಬಂದು ಇಲ್ಲಿ ನಶೆಯನ್ನ ಅಂದ್ರೆ ಡ್ರಗ್ಸ್ ತಗೋವನ್ನ ಡ್ರಗ್ಸ್ ತಗೊಳ್ಳುವಂತ ಕೆಲಸಗಳನ್ನ ಮಾಡ್ತಾರೆ. ಸಿರಂಜ್ಗಳ ಮೂಲಕ ಆ ಮಾದಕ ವ್ಯಸನಿಯನ್ನ ಆ ವ್ಯಸನಿಗಳಾಗ್ತಾ ಇದ್ದಾರೆ. ಮದ್ಯದ ಬಾಟಲ್ಗಳನ್ನ ಬಳ ತಗೊಂಡು ಬಂದು ಇಲ್ಲಿ ಎಣ್ಣೆನ ಹೊಡೆದು ಸಿಗರೇಟ್ ಪ್ಯಾಕ್ಗಳನ್ನ ತಂದು ಇಲ್ಲಿ ಮೋಜು ಮಸ್ತಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಮೇಲೆ ಕಠಿಣವಾದಂತ ಆ ಕ್ರಮವನ್ನ ವಹಿಸ್ಬೇಕು. ಒಂದ್ ವೇಳೆ ಡ್ರಗ್ಸ್ ತಗೊಳ್ಳೋದೇ ನಿಜ ಆಗಿದ್ರೆ ಎಲ್ಲಿಂದ ಬರ್ತಾ ಇದೆ, ಆ ದಂಧೆಯಿಂದ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಪತ್ತೆ ಹಚ್ಚಿ ವಿದ್ಯಾರ್ಥಿಗಳ ಜೀವನವನ್ನು ಉಳಿಸುವಂತ ಕೆಲಸವನ್ನ ಸಂಬಂಧಪಟ್ಟವರು ಮಾಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.